Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಕುಕ್ಕರ್ನ handle ನೋಡಿ ಪದೇ ಪದೇ ಲೂಸ್ ಆಗ್ತಾನೆ ಇರುತ್ತೆ ಅಲ್ವಾ? ಇಂತಹ ಸಮಸ್ಯೆ ಎಲ್ಲರ ಮನೆಯಲ್ಲೂ ಎಲ್ಲರೂ ಫೇಸ್ ಮಾಡೇ ಮಾಡ್ತೀರಾ. ಸೊ ಹಾಗಾಗಿ ನೋಡಿ, ಒಂದು ಸತಿ ಏನಾದರೂ ರಿಪೇರಿಗೆ ತಗೊಂಡು ಹೋದಾಗ ನೀವು ಚೆನ್ನಾಗಿದ್ರು ಕೂಡ ಚೆನ್ನಾಗಿಲ್ಲ ಅಂತ ಏನು ಮಾಡಿಬಿಡ್ತಾರೆ, ಮೋಸ ಮಾಡಿಬಿಟ್ಟು ದುಡ್ಡನ್ನು ವಸೂಲಿ ಮಾಡ್ತಾರೆ. ಸೊ ಹಾಗಾಗಿ ಅಂತಹ ಸಮಸ್ಯೆ ಏನಾದರೂ ಆಗ್ತಾಯಿದ್ರೆ ಮನೆಯಲ್ಲಿ ಯಾವ ಥರ ರಿಪೇರಿ ಮಾಡ್ಕೋಬೇಕು ಅಂತ ತುಂಬಾ ಈಸಿಯಾಗಿ ನಾನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಯಾವ ಥರ ರಿಪೇರಿಯನ್ನು ಮಾಡ್ಕೋಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, 3ರಿಂದ 4 ಲೀಟರ್ ಇರುವಂತಹ ಕುಕ್ಕರ್ನ ಹ್ಯಾಂಡಲ್ ನೋಡಿ ಹೇಗೆ ಶೇಕ್ ಆಗ್ತಾ ಇರುತ್ತಲ್ವ. ಸೊ ತಂದು ಒಂದು ವರ್ಷ ಕೂಡ ಆಗಿಲ್ಲ, ಆದರೂ ಕೂಡ ಇಂತಹ ಸಮಸ್ಯೆನ ನಾವು ಕೂಡ ಫೇಸ್ ಮಾಡ್ತಾ ಇರ್ತೀವಿ. ಆ ಜೊತೆಗೆ ನೋಡಿ, 5 ಲೀಟರ್ ಇರುವಂತಹ ಕುಕ್ಕರ್ನ ಒಂದು ಹ್ಯಾಂಡಲ್ ಸಹ ಇದೇ ಥರ ಪದೇ ಪದೇ ಲೂಸ್ ಆಗ್ತಾ ಇದೆ. ಸೊ ಅದು ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಶೇಕ್ ಆಗ್ತಾ ಇದೆ ಅಲ್ವಾ. ಸೊ ಇವಾಗ ನಾವು ಯಾವ ಥರ ರಿಪೇರಿ ಮಾಡ್ಕೋಬೇಕು ಅಂತ ನೋಡಿ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಸ್ಕ್ರೂ ಡ್ರೈವರ್ ಸಹಾಯದಿಂದ ನೋಡಿ ಈ ಒಂದು ನಟ್ಟನ್ನು ನಾವು ಲೂಸ್ ಮಾಡಿಬಿಟ್ಟು ಹೊರಗಡೆ ತಕ್ಕೋಬೇಕು. ಸ್ಕ್ರೂ ಡ್ರೈವರ್ ಮನೆಯಲ್ಲಿ ಇಲ್ಲ ಅಂದರೆ ನೋಡಿ, ಚಾಕುವಿನ ಸಹಾಯದಿಂದ ಏನು ಮಾಡಬೇಕು, ನಟ್ಟನ್ನು ಲೂಸ್ ಮಾಡ್ಕೋಬೇಕು. ಒಟ್ಟಾರೆಯಾಗಿ ನೋಡಿ, ಚಾಕುವಿನ ಸಹಾಯದಿಂದ ನೀವೇನಾದರೂ ನಟ್ಟನ್ನು ಲೂಸ್ ಮಾಡ್ಕೊಂಡ್ರೆ ಜೋಪಾನವಾಗಿ ಹುಷಾರಾಗಿ ಮಾಡಬೇಕಾಗುತ್ತೆ. ತದನಂತರ ಏನು ಮಾಡಬೇಕು ಅಂತ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಮಾರ್ಕೆಟಿಂದ ನೋಡಿ, ಕಾಮನ್ ಆಗಿ ತರಕಾರಿ ಅಥವಾ ವಸ್ತು ತಂದಾಗ ಪ್ಲಾಸ್ಟಿಕ್ ಪೇಪರ್ ಕಾಮನ್ ಆಗಿ ಕೊಟ್ಟೆ ಕೊಡ್ತಾರಲ್ವ, ಸೊ ಅದನ್ನು ಬಳಸಿಬಿಟ್ಟು ನೀವು ಈಸಿಯಾಗಿ ಮಾಡುವಂತಹ ಒಂದು ಟಿಪ್ಸನ್ನು ತೋರಿಸ್ತಾ ಇದ್ದೀನಿ. ಇವಾಗ ನಟ್ ನೋಡಿ ಇವಾಗ ಹೊರಗಡೆ ತೆಗೆದಿದ್ದೀನಿ. ಸೊ ಯಾಕೆ ಲೂಸ್ ಆಗುತ್ತೆ ಪದೇ ಪದೇ ಅಂದರೆ, ಒಂದು ರೌಂಡ್ ಶೇಪ್ ಇರುವಂತಹ ಥ್ರೆಡ್ ಇರುತ್ತಲ್ವ, ಸೊ ಅಂತಹ ಥ್ರೆಡ್ ಏನಾಗ್ಬಿಡುತ್ತೆ ಅಂತ ಹೇಳಿದರೆ ತುಂಬಾ ಹೀಟಾಗಿ ಮಾಡಿದಾಗ ಅದು ಏನಾಗ್ಬಿಡುತ್ತೆ, ಅಲ್ಲೇ ಕಿತ್ತೋಗ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ವರ್ಷಕ್ಕೊಮ್ಮೆ ಚೇಂಜ್ ಮಾಡಬೇಕು. ಇವಾಗ ಆ ಥರ ನಿಮ್ಮಲ್ಲಿ ಟೈಮ್ ಇಲ್ಲ ಮಾಡಲಿಕ್ಕೆ ಅಂತ ಹೇಳಿದರೆ ನೋಡಿ, ಜಸ್ಟ್ ಒಂದು ಪ್ಲಾಸ್ಟಿಕ್ ಪೇಪರ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಣ್ಣದಾಗಿ. ಕಟ್ ಮಾಡಿದ್ದಾದಮೇಲೆ ನೋಡಿ, ಮಧ್ಯ ಭಾಗದಲ್ಲಿ ಒಂದು ಹೊಲನ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಕುಕ್ಕರ್ಗೆ ಹ್ಯಾಂಡಲ್ ಇರುವಂತಹ ಜಾಗದಲ್ಲಿ ಆ ಒಂದು ಪ್ಲಾಸ್ಟಿಕ್ ಪೇಪರ್ನ ಫಿಕ್ಸ್ ಮಾಡ್ತಾ ಇದ್ದೀನಿ. ಆ ನಂತರ ನೋಡಿ, ಪ್ಲಾಸ್ಟಿಕ್ ಪೇಪರ್ನ ಆ ಜಾಗದಲ್ಲಿ ಫಿಕ್ಸ್ ಮಾಡಿದ್ದಾದಮೇಲೆ ಇವಾಗ ಕುಕ್ಕರ್ನ ಹ್ಯಾಂಡಲ್ನ ಇಟ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಸ್ಕ್ರೂನ ಮಧ್ಯಭಾಗದಲ್ಲಿ ಇಟ್ಬಿಟ್ಟು ಆ ನಂತರ ನಾನು ಕೈಯಲ್ಲಿ ಚೆನ್ನಾಗಿ ಇದನ್ನು ತಿರ್ಸ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನೋಡಿ, ಚಾಕು ಇದ್ದರೆ ಚಾಕುವಲ್ಲೇ ತಿರ್ಸ್ಕೋಬಹುದು, ಚಾಕು ಇಲ್ಲ ಅಂತ ಹೇಳಿದರೆ ಸ್ಕ್ರೂ ಡ್ರೈವರ್ ಸಹಾಯದಿಂದ ಆದ್ರೂ ಇದನ್ನು ತಿರ್ಸ್ಕೋಬೋದು, ಗಟ್ಟಿಯಾಗಿ ನಿಂತ್ಕೊಬಿಡುತ್ತೆ. ಓಕೆನಾ? ಸೊ ನಾನೇನು ಮಾಡ್ತಾ ಇದ್ದೀನಿ, ಸ್ಕ್ರೂ ಡ್ರೈವರ್ನ ಸಹಾಯದಿಂದ ಇದನ್ನು ಚೆನ್ನಾಗಿ ತಿರ್ಸ್ಕೊಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಕವರ್ಗೆ ನೋಡಿ ಕಂಪಲ್ಸರಿ ಹೋಲ್ ಮಾಡಿಬಿಟ್ಟೆ ನೀವು ಫಿಕ್ಸ್ ಮಾಡಬೇಕು ನಟ್ಟು, ಇಲ್ಲ ಅಂತ ಹೇಳಿದರೆ ನೋಡಿ ತುಂಬ ಟೈಟಾಗಿಬಿಡುತ್ತೆ. ಸೊ ಹಾಗಾಗಿ ತದನಂತರ ನೋಡಿ, ನಾನು ಯಾವ ಥರ ಮೊದಲಿನ ಸಮಸ್ಯೆಗೂ ಈ ಥರ ಒಂದು ಟಿಪ್ಸನ್ನು ಬಳಸಿ ಹ್ಯಾಂಡಲ್ನ ಟೈಟ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಇವಾಗ ನೋಡಿ, ನಾನು ಟೈಟಾಗಿ ಇದನ್ನು ಚೆನ್ನಾಗಿ ತಿರ್ಸ್ಕೊಂಡಿದ್ದೀನಿ. ಇವಾಗ ನೋಡಬಹುದು, ಕುಕ್ಕರ್ನ ಹ್ಯಾಂಡಲ್ ನೋಡಿ ಎಷ್ಟು ಟೈಟಾಗಿ ಗಟ್ಟಿಯಾಗಿ ನಿಂತ್ಕೊಂಡಿದೆ, ಒಂಚೂರು ಶೇಕ್ ಆಗ್ತಾ ಇಲ್ಲ. ಮೊದಲಿಗೆ ನಾನು ತೋರಿಸಿದಾಗ ತುಂಬಾ ಶೇಕ್ ಆಗ್ತಾ ಇತ್ತು. ಇವಾಗ ನಾನು ಪೇಪರ್ ಹಾಕಿ ನಟ್ಟನ್ನು ಟೈಟಾಗಿ ತಿರ್ಸ್ಕೊಂಡಿದ್ದೀವಲ್ಲ, ತುಂಬಾ ಗಟ್ಟಿಯಾಗಿ ಕುತ್ಕೊಂಡಿದ್ದೆ. ಸೊ ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಪ್ಲಾಸ್ಟಿಕ್ ಕವರ್ಗೆ ಈ ಥರ ಹೋಲನ್ನು ಮಾಡಿಬಿಟ್ಟು ನಾವು ಸ್ಕ್ರೂನ ಅಲ್ಲಿ ಅಡ್ಜಸ್ಟ್ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ತುಂಬ ಟೈಟ್ ಆಗುತ್ತೆ, ಚೆನ್ನಾಗಿ ತಿರುಗಿಸ್ಬೇಕಾದ್ರೆ ಆಗೋದಿಲ್ಲ ಟೈಟ್ ಆದಾಗ. ಹಾಗಾಗಿ ಹೋಲ್ ಮಾಡಿಬಿಟ್ಟು ನೀವು ಪ್ಲಾಸ್ಟಿಕ್ ಕವರ್ಗೆ ಈ ಥರ ಮಾಡ್ಕೋಬೇಕು. ನಂತರ ಏನು ಮಾಡಬೇಕು, ಈ ಥರ ಎಕ್ಸ್ಟ್ರಾ ಏನಿದೆಯೋ ಪೇಪರ್ ಅದು ಕತ್ತರಿಯ ಸಹಾಯದಿಂದ ಕಟ್ ಮಾಡ್ಕೊಳ್ಳಿ ಅಷ್ಟೇ. ನಾನು ಸ್ಟಾರ್ಟಿಂಗ್ ತೋರಿಸಿದಾಗ ನೋಡಿ ಕುಕ್ಕರ್ನ ಹ್ಯಾಂಡಲ್ ಯಾವ ಥರ ಶೇಕ್ ಆಗ್ತಾಯಿತ್ತು. ಈ ಟಿಪ್ಸನ್ನು ಬಳಸಿ ರೆಡಿ ಮಾಡಿದಾಗ ಇವಾಗ ಗಟ್ಟಿಯಾಗಿ ಕೂತ್ಕೊಂಡಿದೆ ಅಲ್ವಾ. ಸೊ ಏನಾದರೂ ನಿಮಗೆ ಡೌಟ್ ಇತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಸಲಹೆ ಕೊಡ್ತೀನಿ. ಸೊ ನೋಡಿ ಸ್ಟಾರ್ಟಿಂಗಲ್ಲಿ ಎಷ್ಟು ಶೇಕ್ ಆಗ್ತಾಯಿತ್ತು ಅಲ್ವಾ. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಈ ಒಂದು ಟಿಪ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಹೊಸ ಟಿಪ್ಸ್ ಜೊತೆಗೆ ಬರ್ತೀನಿ. ಎಲ್ಲರಿಗೂ ಎಂಜಾಯ್ ಮಾಡ್ತಾ ಇರಿ. ಶುಭವಾಗಲಿ. ಧನ್ಯವಾದಗಳು. ಬಾಯ್.